ಮತ್ತು ಇದು ಬಹಳ ವರ್ಷಗಳ ಯಾವತ್ತು ನಡೆದಿಲ್ಲ ಹಿಂದೆ ಒಂದ್ಸಲ ಮಾಡಿದ್ರೆ ಅದು ಕೂಡ ಪೂರ್ತಿ ಪ್ರಮಾಣದಲ್ಲಿ ಮಾಡಿಲ್ಲ ಅದು ಪೂರ್ತಿ ಪ್ರಮಾಣದಲ್ಲಿ ಮಾಡಿರಲಿಲ್ಲ ಅದಕ್ಕೆ ಇದ್ರೆ ನಾವು ಆದಷ್ಟು ಮಟ್ಟಿಗೆ ಜನರಿಗೆ ತೊಂದರೆ ಆಗಬಾರ್ದು ಒಂದು ಬಟ್ ನಮ್ಮ ಉದ್ದೇಶ ಏನಂದ್ರೆ ಪಾರದರ್ಶಕತೆ ಇರಬೇಕು ಸೊ ನೀವು ಬೇಕಾದ್ರೆ ಹೋಗಿ ನೋಡಿ ಹೆಂಗ್ ನಡೀತಾ ಇದೆ ಅಂತ ಬೇಕಾದ್ರೆ ನೀವು ಬೇಕಾದ್ರೆ ಶೂಟ್ ಮಾಡಬಹುದು ನಾನು ಬೇಕಾದ್ರೆ ಬರ್ತೀನಿ ಬರ್ತೀರ ಜೊತೆಯಲ್ಲಿ ಸೆಕೆಂಡ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಫಾರ್ಮಸಿಸ್ಟ್ ಈಗ ಎಲ್ಲ ಮಾಡಿದೀವಿ ನಡೆದಿದೆ ಫಿಫ್ಟಿ ಪರ್ಸೆಂಟ್ ಹೆಚ್ಚು ಕಡಿಮೆ ಅದಕ್ಕೆ ಜಾಸ್ತಿ ಆಗಿರ್ಬೋದು ಇನ್ ಸ್ವಲ್ಪ ಉಳಿದಿದೆ ಉಳಿದ ನಂತರ ಕೂಡ ನಮ್ಗೆ ಅಪೀಲ್ ಪ್ರಾವಿಜನ್ ಇರ್ತದೆ ಯಾರಿಗಾದ್ರೂ ವಿಶೇಷ ಪ್ರಕರಣಗಳಿದೆ ಅದನ್ನು ಕೂಡ ವಿನಾಯಿತಿ ವಿನಾಯ್ತಿ ಅಂತ ಹೇಳಿದ್ರೆ ಕೆಲವು ಕಡೆ ತಪ್ಪಾಗಿರ್ತದೆ ಅದು ಮಿಸ್ಟೇಕ್ ಇಂದ ಅವರಿಗೆ ಈಗ ಇಪ್ಪತ್ತು ವರ್ಷ ಹದಿನೈದು ವರ್ಷ ಬಂದು ಇಪ್ಪತ್ತು ವರ್ಷ ತೋರಿಸಿರ್ಬೋದು ಅದ ಹದಿನಾರು ವರ್ಷ ತೋರಿಸಿರ್ಬೋದು ಕ್ಲರಿಕಲ್ ಮಿಸ್ಟೇಕ್ಸ್ ಆಗಿರ್ಬೋದು ಕೆಲವರಿಗೆ ವೈದ್ಯಕೀಯ ಕಾರಣಗಳು ಬಹಳ ಒಂದು ಗಂಭೀರ ಪರಿಸ್ಥಿತಿ ನಿಜವಾಗ್ಲೂ ಇರಬಹುದು ಅದನ್ನ ಅದನ್ನ ನೋಡ್ಬೋದು ಆ ತರದ ಒಂದು ಏನು ನಮ್ಮ ಕಾನೂನು ಅಡಿಯಲ್ಲೇನೆ ನಾವು ಎಕ್ಸಿಬಿಷನ್ ಕೊಟ್ಟಿದ್ದೀವಿ ಅದನ್ನ ಮತ್ತೆ ಕಡೆ ಕ್ರಿಟಿಕಲ್ ಪೋಸ್ಟಿಂಗ್ ಅಂತ ಮಾಡ್ಕೊಂಡಿದೀವಿ ಅದ್ರ ಬಗ್ಗೆ ಸ್ವಲ್ಪ ಏನಾದ್ರೂ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ನೋಡ್ಬೋದು ಅದನ್ನ ಆ ತರದ ನೋಡ್ಬೋದು ಬಟ್ ಕಾನೂನು ಚೌಕಟ್ಟಿನೇ ಮಾಡ್ಬೋದು ಅದನ್ನ ಮೀರಿ ನಾನು ಮಾಡಿದ್ರೆ ಈಗ ಹೈಕೋರ್ಟ್ ಹೋದ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರು ಅವರಿಗೆ ಜಯ ಸಿಗ್ಲಿಲ್ಲ ನಾನೇ ತಪ್ಪು ಮಾಡಿದ್ರೆ ಆಮೇಲೆ ಯಾರಾದರೂ ಹೋಗಿ ಕೋರ್ಟ್ ಹೋಗಿ ಎಲ್ಲ ಸ್ಟೇ ಮಾಡಿಸ್ತಾರೆ ನಾನು ಕಾನೂನು ಚೌಕಟ್ಟು ಏರಿ ಅದನ್ನ ಮಾಡೋದಕ್ಕೆ ನಾವು ಮಾಡ್ತೀನಿ ಓಕೆ